ಸೊ ಅಹೇ ಮಾರ್ಕೆಟ್ ಯಾಕೆ ಹೋಗಿದ್ವಿ ಅಂದ್ರೆ, ಸ್ಟಾಪ್ ಸ್ಟಾಪ್. ಹಾ, ಭಾಗ್ಯಗೆ ಏನೋ ಚುಚ್ಚದ ಕಾಲಿಗೆ. ತಲೆಗೆ ಹಚ್ಕೊಳ್ಳೋ ಕ್ಲಿಪ್ಪೆ ಮುನ್ನೂರು ರೂಪಾಯಿ ಆಯ್ತು. ಅದ್ರಾಗ ಅರ್ಧ ರಾಷನ್ ತರ್ತೀವಿ ನಾವು. ನೋಡ್ರಿ, ಇವರು ಯು ಪಿ ಇಂದ ಬಂದು ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಮಾತಾಡಿ ಒಂದು. ಏ ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ಬನ್ನಿ, ನನ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕ ಏನಕ್ಕ ಹೆಂಗಿದಿ?
ಗ್ಲೋ ಗ್ಲೋ ಬಂದದ.
ಯಾಕ ಯಾಕ ಆಯ್ತು, ನಮ್ ಡ್ಯೂಟಿ ಬಿಟ್ಮೇಲೆ ಮುಗೀತು ಮುಗೀತು, ನಮ್ ಡ್ಯೂಟಿ ಮುಗಿಸ್ಮೇಲೆ ಮುಗೀತು.
ನಾನು ಡ್ಯೂಟಿ ಬಿಡ್ತೀನಿ, ನಾನು ಕಿರ್ಕೊತಿ ಆಗಲ್ಲ.
ಹಂಗ್ಯಾಕೆ ಅಕ್ಕ?
ಮತ್ತ ಫೋನ್ ಮಾಡಿದ್ರೆ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತು.
ಹಾ
ಅಡ್ಗೆ
ಹಾ
ಅನ್ಕೊಂಡಿರ್ಬೋದು, ಕೇಳಿ ಅಕ್ಕನ ಯಾಕೆ ಹಿಂಗ ಅನ್ಕೊಂಡ್ರೇನವ್ರು
ಅಯ್ಯ
ಇವತ್ತು ಪ್ರೌಡ್ ಫೀಲ್ ಆಯ್ತು.
ಖರೆ.
ಗಾಡಿ ತಗೊಂಡ್ಬಂದಿ ಭಾಗ್ಯ.
ಓಯ್ ಓಯ್, ಸ್ಟಾಪ್ ಸ್ಟಾಪ್. ಗುದ್ಬೇಸ್ಕ ಮೈ ಮೇಲೆ ಗುದ್ಬೇಕಂತ ಮಾಡೋಣ. ಸೊ ಇವರಿಬ್ರು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ, ನೀನ್ ಯಾಕೆ ಫೋನ್ ರಿಸೀವ್ ಮಾಡಿಲ್ಲ, ನಾನು ಯಾಕೆ ಫೋನ್ ರಿಸೀವ್ ಮಾಡಿಲ್ಲ ಅಂತೇಳಿ. ಭಾಗ್ಯಗೆ ಏನೋ ಚುಚ್ಚದ ಕಾಲಿಗೆ, ಏನದು ತೋರ್ಸು, ಏನೇ ಅದು?
ಕಬಡ
ಅಯ್ಯೋ ನೋಡಿ,
ಚುಚ್ಚಿತಂದ್ರೆ ಹೆಂಗಿರ್ತೈತದು?
Scarf scarf.
ये वाला कॉटन नहीं है ना ये?
ಅಷ್ಟು ಕಾಟನ್ ಇಲ್ಲ, ಕ್ರಶ್ ಕಾಟನ್ ಅಂತ.
हाँ, क्रश है. ಇದು ಕ್ರಶ್ ಕಾಟನ್.
ಓಕೆ, ಇದು ಕ್ರಶ್ ಕಾಟನ್, ಇದು ಪ್ಯೂರ್ ಕಾಟನ್.
ಹ್ಮ್, ಹಾ, ಇದು ಕಾಟನ್.
ಚೆನ್ನಾಗಿದೆ ಕಲರ್ ತಗೋ, ಚೆನ್ನಾಗಿದೆ. ಚೆನ್ನಾಗಿದೆ. ನಿಂಗೆ ಇಷ್ಟ ಆಗ್ಬೇಕು. ಚೆನ್ನಾಗಿದೆ, ನನಗೂ ಇಷ್ಟ ಆಗ್ಬೇಕು. ಕಟ್ ಮಾಡಕ್ ಆಕಿಂದ ಇದ್ದಾಗ ನಾವು ತಗೋಬೇಕು. You want green?
ಆ ತರನಾ ದುಪ್ಪಟ್ಟ? ಆ ತರ ಗ್ರೀನ್ ಐತಿ.
ನಿಂದಿರೋದು ಈ ಗ್ರೀನ್ ಇದೆ.
ಹಾ, ವೇಲ್ ಈ ಗ್ರೀನ್ ಐತಿ,
ವೇಲು ಎಲ್ಲ ಇದನ್ನೇ ಇರ್ತದೆ.
ವೇಲ್ ಈ ಗ್ರೀನ್ ಐತಿ.
ಇದೇ ಹಾಕೋ.
ನಂಗೆ ಬರ್ಬೇಕಲ್ಲ.
मुझे अपोज भैया इनके साइज का दो, ये नहीं आता.
ಮಿಕ್ಸ್ ಮಿಕ್ಸ್ ಸ್ಟೋನ್ಸ್
ಸಿಲ್ವರ್ ಬರ್ತದಂತ ಗೋಲ್ಡ್ ಬರಲ್ಲ, ಗೋಲ್ಡ್ ಬರಲ್ಲ ಇದು.
ನೋಡೆ
ಸಿಲ್ವರ್ ಇದೆ.
ಅರೆ ನೈ ಅರೆ ಇಸ್ಕೋ ಊಟ ಐಟಾರ.
और थोड़ा बड़ा
ಟೂ ಸಿಕ್ಸ್
ಎಷ್ಟು ದೊಡ್ಡದ ಕೈ ನಿಂದು.
ಟೂ ಫೋರ್.
वो टाइट हो रहा.
ನಿನ್ನೆ ಹಾಕು.
ಇದೇ ತಗೋತೀನಿ.
ಅದ್ರ ಒಳಗೆ ಗೋಲ್ಡ್ ಅದ ಏನ್ ಸಿಲ್ವರ್ ಅದ?
ಇದ ತಲೆಗೆ ಹಚ್ಕೊಳಕ್ ಕ್ಲಿಪ್ಪೆ ಮುನ್ನೂರು ರೂಪಾಯಿ ಆಯ್ತು. ಅದ್ರಾಗ ಅರ್ಧ ರಾಷನ್ ತರ್ತೀವಿ ನಾವು.
ಕಾಸ್ಟ್ಲಿ ಕಾಸ್ಟ್ಲಿ ಇರ್ತಾವ ಗೊತ್ತಿನ, ಕಾಸ್ಟ್ಲಿ
ಮುನ್ನೂರ ಎಪ್ಪತ್ತೈದು ಅಂತ. ಇದೇನು ಲಿಪ್ ಗ್ಲಾಸ್ ಅದ?
ಹ್ಮ್, ಲಿಪ್ಸ್ಟಿಕ್ ಅದ.
ಲಿಪ್ಸ್ಟಿಕ್ ಅದ, ತೆಗೆದು ತೋರ್ಸೋಣ. ಅದೆಷ್ಟಂತ?
ಒನ್ ಸೆವೆಂಟಿ है ना?
ಅದೇ ಹೆಂಗ ಹಚ್ಕೋ?
One eighty five.
ಓ, ಹಂಗ ಹಚ್ಕೋಬೇಕಾ? ಅದೆಲ್ಲ ನಡೆಯಲ್ಲ ನನಗೆ. ಸೊ ಮೆಹಂದಿನ ಹಾಕ್ಸ್ಕೊಂತ ಇದ್ದೀನಿ. ಸೊ ಅರೇಬಿ ಡಿಸೈನ್ ಅಂತ ಇದು ನೋಡಿ, ಎಷ್ಟು ಹಿಂಗಾಗ್ತಾ ಇದೆ. ಆಪ್ ಕಿಧರ್ ಸೆ ಭಯ್ಯ? ಎಲ್ಲಿಂದ?
U P.
ಕ್ಯಾ?
U P.
U P ಸೆ. क्या कितना साल से इधर कर रहे हैं?
इधर हो गया तीन चार साल।
तीन चार साल से हो गया क्या? ಅಶ್ವಿ, ಸಾರಿ ಅಶ್ವಿನಿ, ನಿನ್ನ ಬಿಟ್ಟು ಮೆಹಂದಿ ಹಾಕ್ಸ್ಕೊಳಕತ್ತೀನಿ. ಅಶ್ವಿನಿ ಆಂಟಿನೇ ನೋಡಿ, ಹಾಕ್ಸ್ಕೊ ಹಾಕ್ಸ್ಕೊ ಅಂತ ಹೇಳಿದ್ದೆ.
ಇಲ್ಲ ಮಮ್ಮ, ನಾನು ಹಿಂಗೆ ಕೇಳಿದ್ ಮಮ್ಮಿಗೆ ಹೇಳು, ಸಾಯಂಕಾಲ ಮಮ್ಮಿ ಕರ್ಕೊಂಡು ಹೋಗಿ ನಂಗೂ ಹಾಕ್ತೇನೆ.
ಇಲ್ಲ, ಅಶ್ವಿನಿ ಆಂಟಿನೇ ಹೇಳಿದ್ದೆ.
Okay dear.
Okay ಭಯ, ತುಮ್ ಮತ್ತೆ ಮನೆಗೆ ಕರೆದ್ರೆ ಬರ್ತೀರಾ? कोई तो घर को बुलाए तो आके मेहंदी डालते.
हाँ जी, आते ना।
हम्म ओके।
ನಂಬರ್ ತಗೊಂಡು ಹೋಗು.
आपका नाम क्या है भैया?
पंकज।
हाँ,
ಪಂಕಜ್.
पंकज।
पंकज। क्या
ಪಂಕಜ್.
सुबह से रहते क्या इधर? टाइमिंग?
टेन थर्टी से एट थर्टी तक।
ओके।
ಓಕೆ, ಇಲ್ಲಿ ನೋಡ್ರಿ, ನಮ್ಮ ರೋಸಿ ಮೆಹಂದಿ ಹಾಕೋತಾಳ. ನಿಮ್ಗೆ ಯಾರಿಗಾದ್ರೂ ಮೆಹಂದಿ ಹಾಕೋಬೇಕು ಅನ್ನೋದಿತ್ತಂತಂದ್ರೆ ಇಲ್ಲಿ ಚೈನಾ ಮಾರ್ಕೆಟ್ ಈ ಸೈಡ್ ಎಂಟ್ರಿನಲ್ಲಿ ಫಸ್ಟ್ ಸೈಡ್ ಬಂದ ತಕ್ಷಣ ಇವ್ರು ಇಲ್ಲೇ ಕುಂತಿರ್ತಾರೆ. ಇದೇ ಪ್ಲೇಸ್ನಲ್ಲಿ morning eleven to night eight ಥರ್ಟಿವರೆಗೂ ಯಾವಾಗ ಬೇಕಾದರೂ ನೀವು ಬಂದು ಹಾಕೊಂಡು ಹೋಗ್ಬೋದು. ಅಥವಾ ನೀವು ಫೋನ್ ನಂಬರ್ ತೊಗೊಂಡು ಹೋಗ್ಬಿಟ್ರೆ ಅವ್ರು ನಿಮ್ಗೆ ಕಾಲ್ ನೀವು ಕಾಲ್ ಮಾಡಿಬಿಟ್ರೆ ಅವರೇ ಬಂದು ನಿಮ್ಗೆ ಮೆಹಂದಿ ಹಾಕಿ ಹೋಗ್ತಾರೆ ಮನೆ ತನಕ ಬಂದು.
ಸೊ ಇವಾಗ ನಾವು ಹಾಕ್ಸ್ಕೊಳಕತ್ತಿದ್ದು ಅರಬ್ಬಿ.
ಓಕೆ, ಈಗ ರೋಸಿ ಹಾಕೋತಾರೆ ಇದು ಮೆಹಂದಿ ಅರಬಿ ಡಿಸೈನ್, ಅರಬಿ ಸ್ಟೈಲ್ನಲ್ಲಿ ಅವ್ರು ಹಾಕ್ತಾ ಇದ್ದಾರೆ. ನಿಮ್ಗೆ ಯಾವ ಬೇಕು ಸ್ಟೈಲು ಇಲ್ಲಿದೆ ಫೋಟೋಸು, ನೀವು ಚಾಯ್ಸ್ ಮಾಡ್ಕೊಂಡ್ಬಿಟ್ಟು ನೀವು ಬೇಕಾದರೆ ಹಾಕೋಬೋದು. ಓಕೆನಾ? ಡನ್.
ये मेहंदी कैसे आप ओन प्रिपेयर करते हैं क्या?
हाँ जी मैडम।
और ओन प्रिपेयर ಮಾಡೋ ಮೆಹಂದಿನ ಸೀಕ್ರೆಟ್ ರೆಸಿಪಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ डालते हैं क्या उसमें?
ಕೊಡಂಗಿಲ್ಲ ಅವರು.
ಕೊಡಲ್ಲ ಅದನ್ನ. ಓಕೆ.
भैया देते क्या एक लेने के लिए?
देते।
मॉल में पहले देते थे, अभी क्यों नहीं दे रहे हो?
वो मालूम नहीं मुझे।
ಬಂದ್ರಾ? ನೋಡ್ರಿ, ಇವರು ಯು ಪಿ ಇಂದ ಬಂದು ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಮಾತಾಡಿ ಒಂದೆರಡು ಮಾತು. ಸೊ ನೀವು ಊಟ ಆಯ್ತಾ?
ನೀನು ಊಟ ಆಯ್ತಾ?
ಮತ್ತೆ ಇನ್ನೂ ಒಂದೆರಡು ಮಾತು. ಊಟ ಆಯ್ತಾ?
ಮತ್ತೆ
ಮತ್ತೆ ಹೇಳಿ ಏನಾದ್ರು.
और क्या सीखे बोला थोड़ा तो.
ಹಾ, ಮತ್ತೇನೇನ್ ಕಲ್ತಿದ್ದೀರಾ ನಮ್ ಕಲಬುರ್ಗಿಗೆ ಬಂದು? ನಿಮ್ಮ ಹೆಸರೇನು?
पंकज.
ಪಂಕಜ್. ಸೊ ಇದು ಕನ್ನಡದಲ್ಲಿ ಬರುತ್ತಲ್ಲ. ಸೊ ನೋಡ್ರಿ, ಪಂಕಜ್ ಅವರು ಇಷ್ಟು ಸುಂದರವಾಗಿರೋ ಮೆಹಂದಿಯನ್ನ ಹಾಕಿದ್ದಾರೆ.
कार्ड लेके जाओ, कभी लगाना रहे तो बोलो, घर को भी घर को भी आते हैं.
ಹೆಂಗೈತಿ ನೋಡ್ರಿ. ಆಯ್ತಾ ಇಷ್ಟೇನಾ? ಓಕೆ.
ये वाला.
हाँ, कभी भी लगाना रहेगा ना तो घर को भी आते हैं. ब्राइडल वगैरह चार्ज.
ರೈಟ್. ಯಾರಿಗಾದ್ರೂ ಮೆಹಂದಿ ಹಾಕೊಳ್ಳೋದು ಮನೇಲೇ ಇದ್ರೆ ನೋಡ್ರಿ, ಈ ನಂಬರ್ ನೋಡಿ ಕಾಂಟ್ಯಾಕ್ಟ್ ಮಾಡಿ, ಅವ್ರು ಬರ್ತಾರೆ ನಿಮ್ಮ ಮನೆಗೆ. ಚಲೋ. ಫೋನ್ ಪೇ ಮಾಡೋದಾ ಎಲ್ಲಿ? ಓಕೆ. ಇದು ಸರ ಒಂದು ವರ್ಷವರೆಗೂ ಗ್ಯಾರಂಟಿ ಅಂತ. ಕಲರ್ ಏನಾದ್ರೂ ಹೋದ್ರೆ ಎಕ್ಸ್ಚೇಂಜ್ ಮಾಡ್ಕೊಂತಾರಂತ. ಹಾನಾ ಭಯ? ಹಾ, ಪಕ್ಕಾ.
क्या प्राइस है बोलो?
ಸೊ ಅದನ್ನ ನೀರಾಕಿ ಗಸಗಸ ತಿಕ್ಕಿ ನೋಡು, ಸೋಪ್ ಹಚ್ಚಿ ತಿಕ್ಕಿ ನೋಡು.
ಕಟ್ಟಾಯ್ತು ಅಂತಂದ್ರೆ ಸ್ಮಾಲ್ ಥ್ರೆಡ್ है.
कट वोट कोई गारंटी नहीं, मतलब टूट गया तो कोई गारंटी नहीं है, खाली कलर सेट रहे तो गारंटी।
ಅಯ್ಯೋ ದೇವ್ರೆ. ಹೋ, ಮತ್ತ ಗೊತ್ತಾಗ್ಬೇಕಲ್ಲ ಒನ್ ಇಯರ್ ಗ್ಯಾರಂಟಿ ಅಂತ. ನಾ ಸ್ನಾನ ಮಾಡೋ ಟೈಮಿಗೆ ಹಂಗ ಹಿಂಗ್ ನೀರ್ ಹೋಯ್ತಂದ್ರ
ಕಟ್ಟಾಯ್ತಂದ್ರೆ ಟಕ್ ಅಂತ.
ಮುಗೀತು ಮುಗೀತು
ಅಷ್ಟೇ ಮತ್ತ.
ಕ್ಯಾ
ಮನೆಗೆ.
ಕಲರ್ ಬಗ್ಗೆ ಮಾತ್ರ ಅವರು ನಿನ್ಗ್ ವಾರಂಟಿ ಕೊಡ್ತಾ ಇರೋದು ಒನ್ ಇಯರ್ ವರೆಗೂ, ಕರೆಕ್ಟೇನಾ? ಹಾ, ಅದು ಕಟ್ಟಾದ್ರೆ ಅದ್ರ ಬಗ್ಗೆ ಎಲ್ಲ ಇಲ್ಲ.
ಕ್ಯಾ ಪ್ರೈಸ್ ಬೋಲೋ?
थ्री मतलब अच्छू रहेगा, एक बार पानी बढ़िया तो कोई नहीं करना।
ಚಂದ ಕಾಣ್ಸಕತ್ತ. ಹ್ಮ್, ನೈಸ್.
ಮಾಂಗಲ್ಯಂ ತಂತುನಾನೇನ.
ನಿನ್ ಕುತ್ತಿಗೆ ಚೆನ್ನಾಗ್ ಕಾಣ್ಸಕತ್ತ, ನಮ್ಗೆ ಹೆಂಗ್ ಕಾಣಿಸ್ತದ ಗೊತ್ತಿಲ್ಲ.
पैक बॉक्स ले लो, एक सस्ता पड़ेगा।
ಯಾಕೆ ನನ್ ಕುತ್ತಿಗೆ ಬೇರೆ, ನಿನ್ ಕುತ್ತಿಗೆ ಬೇರೆ.
ಹಂಗಿಲ್ಲ, ನಾವೆಲ್ಲ ಗಲೀಜ್ ಗಲೀಜ್ ಬಂದೀವಿ ಡ್ಯೂಟಿ ಮುಗಿಸ್ಕೊಂಡು. ನೀನಂದ್ರೆ ಕ್ಲೀನ್ ಆಗಿ ಬಂದಿದ್ದಲ್ಲ.
ಅದೇ ಪೂರ ನಂದು ಅದಕ್ಕೆ ಸೂಟ್ ಆಗಲ್ಲ ನಂಗೆ ಮಾರಿ.
ಓಡಾಡಿ ಓಡಾಡಿ ಸಾಕಾಯ್ತವ ನನ್ಗಂತೂ, ಕಾಲೇ ಬ್ಯಾನಾಗೆ ಕತ್ತ.
ನಂಗೆ ಮಾರಿ ಚಂದ ಇಲ್ಲ ಅಕ್ಕ.
ಏನ್ ಆಯ್ತು, ಇಬ್ರದ್ದು ಸ್ವಲ್ಪ ಸ್ವಲ್ಪ
ಅಕ್ಕನ್ ತೋರಿಸಕ್ಕನ್ ಚಂದ ಅದ.
ಏನು?
ತೋರಿಸ್ತೀನಿ ಚಿಂತೆ.
ನನಗೆ ತೋರಿಸ್ಬೇಡಿ ಪ್ಲೀಸ್.
ಹಾಯ್ ಹೆಲೋ ಮಾ, ಇಷ್ಟು ರಾತ್ರಿ ಏನು ಮಾಡುತ್ತಿದ್ದೆ?
ಏನಿಲ್ಲ, ಮಾರ್ಕೆಟ್ಗೆ ಹೋಗಿ ಬಂದು ಫ್ರೆಶ್ ಆಗಿ ಸ್ವಲ್ಪ ಹಾಲು ಬ್ರೆಡ್ಡು ತಿನ್ನಬೇಕು ಅಂತ ಅಷ್ಟೇ. ತಿಂದು ಮುಂದೆ ಏನನ್ನೋದು ತೋರಿಸ್ತೀನಿ. ಫಸ್ಟ್ ತಿಂತೀನಿ ಇವಾಗ. ಸೊ ಅಹೆಡ್ ಮಾರ್ಕೆಟಿಗೆ ಯಾಕೆ ಹೋಗಿದ್ವಿ ಅಂದರೆ, ನಾಳೆ ನಮ್ಮ ಸಿಸ್ಟ್ರಿಂದ ಅವ್ರದ್ದು ಮನೆ ಓಪನಿಂಗ್ ಐತೆ, ಹಂಗಾಗಿ ಸ್ವಲ್ಪ ಥಿಂಗ್ಸ್ ತೊಗೊಳ್ಬೇಕಾಗಿತ್ತು. ಅದಕ್ಕೆ ಮಾರ್ಕೆಟ್ಗೆ ಹೋಗಿದ್ದೆ. ಇಯರಿಂಗ್ಸು, ಬ್ಯಾಂಗಲ್ಸು, ಮತ್ತು ಒಂದು ಸ್ಕಾರ್ಫ್ ಬೇಕಾಗಿತ್ತು, ಸ್ಕಾರ್ಫು ಅದೆಲ್ಲ ತಗೊಂಡು ಬಂದು ಫುಲ್ ಬರೋಷ್ಟಿಗೆ ತುಂಬ ಲೇಟ್ ಆಯಿತು. ಇವಾಗ ಸ್ವಲ್ಪ ಹಾಲು ಬ್ರೆಡ್ಡು ತಿಂದು ಲೈಕ್ ವಿಡಿಯೋನ ಕಂಟಿನ್ಯೂ ಮಾಡೋಣ. ಹಾಂ, ಸೊ ಆ್ಯಕ್ಚುಲಿ ಮಾರ್ಕೆಟಿಗೆ ಹೋಗಿ ನಾನು ಇದು ಜುಮ್ಕ ತೊಗೊಂಡಿದ್ದೀನಿ ಫಂಕ್ಷನ್ಗೆ ಹಾಕ್ಕೊಳ್ಳೋಕ್ಕೆ. ಬಟ್ ನನ್ನ ಹತ್ರ ಇಷ್ಟು ಜುಮ್ಕ ಇದ್ದಾವೆ, ಯಾವ್ದು ಇಷ್ಟ ಆಗುತ್ತೋ ಅದು ಹಾಕ್ಕೊಳ್ತೀನಿ. ಇನ್ನೊಂದು ಜುಮ್ಕ ಈ ಥರ ಇದೆ. ಇದು ಡ್ರೆಸ್ ಮ್ಯಾಚಿಂಗ್ ಈ ಥರ ಗ್ರೀನ್ ಬೇಕಾಗಿತ್ತು, ಗ್ರೀನ್ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗೈತಿ ಈ ಗ್ರೀನ್. ಮತ್ತು ಇನ್ನೂ ಒಂದಿದೆ, ಇದು ಆಲ್ಮೋಸ್ಟ್ ಆಲ್ ನೋಡಿರ್ತೀರ ನೀವು. ಎಲ್ಲೇ ಅಂತಂದರೆ ನಮ್ಮದು ಚಿಕ್ಕಪ್ಪನ ಮಗನ ಮದುವೆ ಟೈಮಲ್ಲಿ ಹಾಕಿದ್ದೆ ಇದು ಜುಮ್ಕ. ಅದು ಇದು ಇನ್ನೂ ಒಂದಿದೆ. ಸೊ ಇದೊಂದು ಚಿಕ್ಕ ಜುಮ್ಕ. ಸೊ ಇದೇನು ಹಾಕ್ಕೊಳ್ಳಲ್ಲ. ಸೊ ನಾನು ಅಂದ್ಕೊಂಡಿದ್ದೀನಿ ಈ ಥರ ಜುಮ್ಕ ಹಾಕ್ಕೋಬೇಕು ಅಂತ. ಸೊ ಜಾಸ್ತಿ ಈ ಥರ ಎಲ್ಲ ಹಾಕ್ಕೊಳ್ಳಲ್ಲ ನಾನು, ಬಟ್ ಇವಾಗ ಇವಾಗೆ ಸ್ವಲ್ಪ ಡ್ರೆಸ್ಸಿಗೆ ಮ್ಯಾಚಿಂಗ್ ಅಂತೇಳಿ ಹಾಕ್ಕೊಳಕತ್ತೀನಿ. ಅದೇ ಎಲ್ಲ ಸೆಟ್ ಮಾಡಿ ಇಡ್ತಾ ಇದ್ದೀನಿ.
ನಾನು ತೋರಿಸ್ಲಿ.
ಆಶ್ಲಿದು ಜುಮ್ಕ ತೋರಿಸ್ತಾಳಂತ ಇದು ಆಶ್ಲಿದು ಅಕ್ಕಿ ತೊಗೊಂಡಿರೋ ಅಂಥ ಜುಮ್ಕ ಇದು.
ನಾನು ಮತ್ತೆ ಅಜ್ಜಿ ಹೋಗಿ ತಗೊಂಡಿವಿ.
ಹ್ಞೂ ಸೊ ಆಯ್ತು, ಅದೇ ಅದೆಲ್ಲ ಬೇಕಾಗಿತ್ತು ಸ್ವಲ್ಪ ಸೇಫ್ಟಿ ಪಿನ್ನು, ಕ್ಲಿಪ್ಸು, ಅದು ಇದು ಎಲ್ಲ ಅವೆಲ್ಲ ತೊಗೊಂಡು ಬಂದಿದ್ದೀನಿ. ವೇಲ್ ಅಂತ ಅದಂತ ಇದಂತ ಅಷ್ಟೇ.
ನಮ್ಮ ಸಣ್ಣ ಮಮ್ಮಿ ನಂಗೆ ಕೊಟ್ಟಾಳ.
ಸೊ ಇಷ್ಟೇ ನೀವು ಅನ್ಕೊಂತೀರಿ. ಸೊ ವ್ಲಾಗ್ ಮಾಡಿ ವ್ಲಾಗ್ ಮಾಡೋದು ತುಂಬ ಕಷ್ಟ. ತುಂಬ ಜನ ಅನ್ಕೊಂತೀರಿ ಏನು ಸಿಕ್ ಸಿಕ್ಕಿತು ಮಾಡ್ತಾಳೆ ಮಾತಾಡ್ತಾಳೆ ಅಂತ. ನೀವು ಒಂದಿನ ಮಾತಾಡೋಕ್ಕೆ ಟ್ರೈ ಮಾಡಿ ಮೊಬೈಲ್ ನೋಡಿಕೊಂಡು, ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ ಗೊತ್ತಾಗುತ್ತದ. ಬಟ್ ಆ ಕಷ್ಟನ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ಅಂತಂದರೆ ನನಗೆ ಇಷ್ಟ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಮಾಡಬೇಕು, ಯಾಕೆ ಇಷ್ಟ, ಹೆಂಗೆ ಸ್ಟಾರ್ಟ್ ಮಾಡಿದೆ ಅಂತೇಳಿ ಅದನ್ನು ಒಂದು ಸಲ ಒಂದು ವೀಡಿಯೋ ಮಾಡಿ ಹಾಕೋಣ. ಸೊ ಓಕೆ, ಒಂದು ಸಕ್ಸಸ್ ಬೇಕು ಅಂದರೆ ಕಷ್ಟಪಡಬೇಕು, ಕಷ್ಟಪಟ್ಟರೆ ಸಕ್ಸಸ್ ಸಿಗುತ್ತೆ. ಸಿಕ್ಕಿದೆ, ಸಿಕ್ಕೇ ಸಿಗುತ್ತೆ, ಸಿಕ್ಕಿದೆ ಆಲ್ಮೋಸ್ಟ್ ಆಲ್ ಸಕ್ಸಸ್ ಅನ್ನೋದು ನನ್ನ ಲೈಫಲ್ಲಿ ಇದೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ ಕೆಲವೊಂದು ಜನ ಅನ್ಕೊತಾರೆ ಈಗೇನು ಟೈಮ್ ಇಲ್ಲ, ಟೇಬಲ್ ಇಲ್ಲ, ವೀಡಿಯೋ ಮಾಡ್ತಾರೆ ಹಾಗೆ. ಅದು ನನ್ನ ಪ್ಯಾಷನ್, ನನಗಿಷ್ಟ, ನನಗೆ ಯೂಟ್ಯೂಬ್ ಅಂದರೆ ಇಷ್ಟ, ನನಗೆ ವೀಡಿಯೋಸ್ ಮಾಡೋದಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಮಾಡ್ತೀನಿ. ತುಂಬ ಜನ ಗೊತ್ತಿರೋರು ಹಿಂದೆ ಮಾತಾಡ್ತಾರೆ, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಮಾತಾಡೋರು ಮಾತಾಡ್ತಾನೇ ಇರ್ತಾರೆ. ನಮ್ಮ ಗೋಲ್ ಏನಿದೆ ಅದನ್ನು ನಾವು ರೀಚ್ ಮಾಡ್ತಾನೇ ಇರಬೇಕು, ಬೇರೆಯವ್ರಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಸೊ ಇಷ್ಟೇ. ಸೊ ಒಂದ್ಸಲಿ ಇನ್ನೂ ಒಂದು ನಾನು ಯಾವ ಥರ ವೀಡಿಯೋ ಸ್ಟಾರ್ಟ್ ಮಾಡಿದೆ, ಯಾಕೆ ಸ್ಟಾರ್ಟ್ ಮಾಡಿದೆ, ಯಾಕೆ ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು ಅನ್ನೋದನ್ನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಅಂತ. ಸೊ ಮತ್ತೆ ಇವಾಗ ಇದನ್ನ ಇಲ್ಲಿಗೆ ಮುಗಿಸೋಣ. ನಾಳೆ ನಮ್ಮ ಸಿಸ್ಟರ್ ಇನ್ ಲಾ ಅವರ ಮನೆ ಓಪನಿಂಗ್ ಇದೆ, ಅದರದ್ದು ವೀಡಿಯೋ ಸಹ ಹಾಕ್ತೀನಿ. ಸೊ ಇನ್ನೊಂದು ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಅಲ್ಲಿಯವರೆಗೂ ಮತ್ತೆ ಸಿಗ್ತೀನಿ. Love you, take care all. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ನನ್ನ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you for watching. Love you all.